ಎಲ್ಲಿವಳು ಅಶ್ವಿನಿ? ಫೋನ್ ಮಾಡಿಬಿಟ್ಟು ವೇಟ್ ಮಾಡು ಬರ್ತೀನಿ ಅಂದ್ಲು, ಇನ್ನೂ ಬರಲಿಲ್ವಲ್ಲ? ಏನೇ ಏನೋ ಮೀಟ್ ಮಾಡ್ಬೇಕು ಅರ್ಜೆಂಟ್ ಬಾ ಅಂದೆ, ಏನಾಯ್ತು? ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು ಕಣೆ, ಅದಕ್ಕೆ ಬರಕ್ಕೆ ಹೇಳ್ದೆ. ಯಾಕೆ ಒಂಥರ ಇದೆಯಾ? ಏನಾದರೂ ಪ್ರಾಬ್ಲಮ್ಮಾ? ಅಲ್ವೇ, ಆರಾಮಾಗಿ ಸುತ್ಕೊಂಡು ಎಂಜಾಯ್ ಮಾಡ್ಕೊಂಡಿದ್ದವಳಿಗೆ ಏನು ಪ್ರಾಬ್ಲಮ್ಮು? ಏನಾಯಿತು ಇದ್ಕಿದಂಗೆ? ನನಗೇನು ಆಗಬಾರ್ದು ಅಂದ್ಕೊಂಡಿದ್ದು ಅದೆಲ್ಲ ಆಗ್ತಿದೆ ಕಣೆ ನನ್ನ ಜೀವನದಲ್ಲಿ. ಥೂ, ನನಗಂತೂ ಲೈಫೇ ಬೇಡ ಅನ್ಸ್ಬಿಟ್ಟಿದೆ. ಅಂಥದ್ದು ಏನಾಯ್ತೆ? ಯಾಕೆ ಏನಾಯಿತು ಹೇಳು? ನೋಡು ಪ್ರಿಯಾ, ನಿನ್ನಿಂದ ನಂಗೊಂದು ಹೆಲ್ಪ್ ಆಗ್ಬೇಕು ಕಣೆ, ಏನಾದರೂ ಮಾಡು. ಬಟ್ ನನಗೆ ನಿನ್ನಿಂದ ಮಾತ್ರ ಅದು ಸಾಧ್ಯ ಆಗೋದು, ಅದಕ್ಕೆ ನಾನು ನಿನ್ನ ಬರಕ್ಕೆ ಹೇಳಿರೋದು. ನನ್ನಿಂದನಾ? ಏನು ಹೆಲ್ಪು? ಏನು ಹೇಳು? ಅದೇ ರಾಕೇಶ್ ನನ್ನ ಗಂಡ ಇದ್ದಾನಲ್ಲ, ಅವನ ಮದುವೆ ಆಗಿದ್ದಾಳಲ್ಲ ನೇತ್ರ ಅಂತ, ಅವಳಿಗೆ ಅವ್ರ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಕೊಬ್ಬು ಕಣೆ, ಅಹಂಕಾರ. ಎಷ್ಟು ಕೊಬ್ಬು ಅಂದರೆ ನನಗೆ ಹೇಳೋಕ್ಕಾಗ್ತಿಲ್ಲ. ನನಗೆ ಎಷ್ಟು ಅವಮಾನ ಮಾಡಿದ್ದಾರೆ ಗೊತ್ತಾ ಅವರೆಲ್ಲ ಸೇರಿಕೊಂಡು. ಥೂ, ನನಗೆ ಯಾರಾದ್ರೂ ಒಂದು ಮಾತು ಅನ್ಸ್ಕೊಂಡವಳಲ್ಲ, ಹೆಂಗಿದ್ದೆ ನನಗೆ ಹೆಜ್ಜೆ ಹೆಜ್ಜೆಗೂ ಅವಮಾನ ಮಾಡ್ತಿದ್ದಾರೆ ಅವರೆಲ್ಲ. ಅವ್ರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಕಣೆ, ಅವ್ರ ಮನೆ ನೆಮ್ಮದಿನ ಹಾಳು ಮಾಡಬೇಕು. ಅವ್ರು ಯಾರೂ ನೆಮ್ಮದಿಯಾಗಿರ್ಬಾರ್ದು. ಎಸ್ಪೆಷಲಿ ಆ ಪ್ರೇಮ, ಅವಳನ್ನ ಮಾತ್ರ ನಾನು ನೆಮ್ಮದಿಯಾಗಿರಕ್ಕೆ ಬಿಡಲ್ಲ. ಪ್ರೇಮನ? ಅವಳು ಯಾರೇ? ಈ ನೇತ್ರ ಇಲ್ವಾ ಅವ್ರತ್ಕೆ, ಅವ್ರ ಅಣ್ಣನ ಹೆಂಡತಿ. ಅವಳಿಗೆ ಎಷ್ಟು ಕೊಬ್ಬು ಗೊತ್ತಾ? ಅವ್ರನ್ನೆಲ್ಲ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅದಕ್ಕೆ ನಿನ್ನ ಹತ್ರ ಬಂದಿದ್ದೀನಿ. ನಾನು ಮಾತ್ರ ಅವ್ರ ನೆಮ್ಮದಿ ಹಾಳು ಮಾಡೋ ತನಕ ನಾನು ನೆಮ್ಮದಿಗೆ ನಿದ್ದೆ ಮಾಡೋಕ್ಕಾಗಲ್ಲ ಕಣೆ. ಓಹೋ, ಇದಾ ವಿಷಯ? ಈಗ ಏನು ಮಾಡಬೇಕು ಅಂದ್ಕೊಂಡಿದ್ಯಾ? ಅದೇ ನಿನ್ನ ಹತ್ರ ಬಂದಿರೋದೇ ಅದಕ್ಕೆ, ಏನಾದರೂ ಮಾಡು. ಒಟ್ಟಿನಲ್ಲಿ ನನಗಂತೂ ನೆಮ್ಮದಿಯಾಗಿರ್ಬೇಕು. ನಾನು ನೆಮ್ಮದಿಯಾಗಿರ್ಬೇಕು ಅಂದರೆ ಅವ್ರು ಯಾರೂ ನೆಮ್ಮದಿಯಾಗಿರ್ಬಾರ್ದು. ಹಾಗೆ ಏನಾದರೂ ಮಾಡು ಪ್ಲೀಸ್. ಏನು ಮಾಡೋದು? ನೀನೇ ಏನಾದರೂ ಇದ್ದರೆ ಹೇಳು. ಈ ಥರ ಮಾಡು ಅಂದರೆ ನಾನು ಮಾಡ್ತೀನಿ. ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ. ನನಗೆ ಬೇಕಾಗಿರೋ ದುಡ್ಡು. ನೀನು ದುಡ್ಡು ಕೊಡ್ತೀನಿ ಅಂದರೆ ನಾನು ಏನು ಬೇಕಾದರೂ ಮಾಡ್ತೀನಿ. ಹೌದು, ನೀನು ಏನು ಬೇಕಾದರೂ ಮಾಡ್ತೀಯ, ಅದಕ್ಕೋಸ್ಕರ ತಾನೇ ನಿನ್ನೆ ಹುಡ್ಕೊಂಡ್ ಬಂದಿರೋದು ನಾನು. ಒಂದು ಕೆಲಸ ಮಾಡು, ನನಗೊಂದು ಐಡಿಯಾ ಇದೆ, ಆ ಥರ ಮಾಡ್ತೀಯಾ? ಏನು ಹೇಳು? ಒಂದು ಕೆಲಸ ಮಾಡು, ಅವ್ರ ಅಣ್ಣ ಅಂದರೆ ನೇತ್ರನ ಅಣ್ಣ, ಆ ಪ್ರೇಮನ ಗಂಡ ನಂದೀಶ್ ಅಂತ, ಅವನು ಇಲ್ಲೆಲ್ಲ ಬೆಂಗಳೂರಲ್ಲಿ ಒಂದು ಕಂಪ್ನೀಲಿ ಕೆಲಸ ಮಾಡ್ತಿದ್ದಾನೆ. ಅವನ ಬಗ್ಗೆ ನಾನು ಡೀಟೇಲ್ ಕಲೆಕ್ಟ್ ಮಾಡಿದ್ದೀನಿ. ಅವನ ಫೋನ್ ನಂಬರ್ ನಿಂಗೆ ಕೊಡ್ತೀನಿ. ಹೇಗಾದರೂ ಮಾಡಿ ಅವ್ನು ನಿನ್ನ ಬುಟ್ಟಿಗೆ ಬೀಳೋ ಹಾಗೆ ಮಾಡು. ಆಮೇಲೆ ಅವನು ನಿನಗೆ ಮೋಸ ಮಾಡಿದ್ದಾನೆ ಅಂತ ಹೇಳ್ಕೊಂಡು ಅವ್ರ ಮನೆಗೆ ಹೋಗಿ ಸೆಟ್ಲಾಗು. ಮಿಕ್ಕಿದ್ದೆಲ್ಲ ನಾನು ನೋಡ್ಕೋತೀನಿ. ಅದೆಲ್ಲ ನೀನೇ ನೋಡ್ಕೋಬೇಕು. ಯಾಕೆ ನೀನು ಕೇಳಿದಷ್ಟು ದುಡ್ಡು ನಾನು ಕೊಡಲ್ವಾ? ನೀನು ನಾನು ಹೇಳಿರೋ ಕೆಲಸ ನೀನು ಮಾಡಲೇಬೇಕು ಅಷ್ಟೇ. ಆಯ್ತು ಬಿಡು, ನೀನು ತಲೆ ಕೆಡಿಸ್ಕೋಬೇಡ. ಅವನ ಬಗ್ಗೆ ಡೀಟೇಲ್ಸ್ ಏನಿದೆ ಕೊಡು, ಅವ್ನಿಗೆ ಏನು ಮಾಡಬೇಕು ನಾನು ನೋಡ್ಕೋತೀನಿ. ಏನಾದರೂ ಮಾಡು, ಏನು ಬೇಕಾದರೂ ಮಾಡು. ಆದರೆ ಅವ್ರಿಗೆಲ್ಲ ಯಾರೂ ನೆಮ್ಮದಿಯಾಗಿರ್ಬಾರ್ದು, ಅವ್ರಿಗೆ ಯಾರೂ ನೆಮ್ಮದಿಯಾಗಿರ್ಬಾರ್ದು ಅಲ್ವೇ? ಅಂಥದ್ದು ಏನು ಮಾಡಿದಾರೆ ನಿನಗೆ? ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ಯಾ ನೀನು? ಈ ಥರ ಆಡೋದನ್ನ ನಾನು ಯಾವಾಗಲೂ ನೋಡೇ ಇಲ್ವಲ್ಲೇ. ಏನೇ ಮಾಡೋದು, ನನ್ನ ಪರಿಸ್ಥಿತಿ ಹಂಗಿದೆ. ಥೂ, ನನಗೆಲ್ಲೂ ನೆಮ್ಮದಿ ಇಲ್ಲ ಕಣೆ. ನಿನಗೆ ಗೊತ್ತು ನನ್ನ ಅಪ್ಪನ ಮನೇಲಿ ಹೇಗಿದ್ದೆ ಅಂತ. ರಾಣಿ ರಾಣಿ ಥರ ಇದ್ದೆ. ನನಗೇನು ಬೇಕೋ ಅದೆಲ್ಲ ತಗೋತಿದ್ದೆ, ಆರಾಮಾಗಿದ್ದೆ.
ಆ ರಾಕೇಶ್ನ ಮದುವೆ ಆದಮೇಲೆ ಅವ್ನಿಗೆ ಏನು ಗತಿ ಇರಲಿಲ್ಲ, ಅಲ್ಲೂ ನೆಮ್ಮದಿಯಾಗಿರೋಕ್ಕಾಗಲಿಲ್ಲ ನಾನು. ಅದಕ್ಕೆ ನಾನು ವಾಪಸ್ ನಮ್ಮ ಅಪ್ಪನ ಮನೆಗೆ ಬಂದುಬಿಟ್ಟೆ, ಅವ್ನಿಗೆ ಡಿವೋರ್ಸ್ ಕೊಟ್ಬಿಟ್ಟು. ಆದರೆ ಈಗ ನಮ್ಮ ಅಣ್ಣಂದಿರಿಗೆ ಮದುವೆ ಆಗಿದೆ, ಅವರೆಲ್ಲ ಅವ್ರ ಅವ್ರ ಹೆಂಡ್ತಿರು ಹೇಳ್ದಂಗೆ ಕೇಳ್ಕೊಂಡು ಕೂತಿದ್ದಾರೆ. ನನಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ. ನನಗೆ ದುಡ್ಡು ಕೊಡಬೇಕು ಅಂದ್ರೆ ಅವ್ರ ಹೆಂಡ್ತಿನ ಕೇಳ್ತಾರೆ ಗೊತ್ತಾ? ಥೂ, ನನಗಂತೂ ಆ ಮನೇಲಿ ಇರೋಕ್ಕೆ ಬೇಜಾರಾಗ್ಬಿಟ್ಟಿದೆ. ಆದರೆ ನಮ್ಮ ಅಪ್ಪ ಅಮ್ಮನೂ ಅಷ್ಟೇ, ಈಗ ನನ್ನ ಮೇಲೆ ಇನ್ ಮೊದಲ ಥರ ಇಂಟ್ರೆಸ್ಟೇ ತೋರಿಸಲ್ಲ ಅವರು. ಅವ್ರ ಮಕ್ಕಳು, ಅವರ ಸೊಸೆಯರು ಅಷ್ಟೇ. ನನ್ನ ನನ್ನ ಮಾತು, ನಾನೊಬ್ಳು ಆ ಮನೇಲಿ ಇದ್ದೀನಿ ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾರೆ. ನನಗೀಗ ಆ ಮನೇಲಿ ಇರೋಕ್ಕೆ ಇಷ್ಟ ಆಗ್ತಿಲ್ಲ. ಈಗ ರಾಕೇಶ್ ಹತ್ರ ಎಲ್ಲ ಇದೆ, ಅವನ ಹತ್ರನೇ ಹೋಗಿರೋಣ ಅಂತಂದರೆ ಆ ನೇತ್ರ ಬಿಡ್ತಾ ಇಲ್ಲ. ಆ ನೇತ್ರ ನನಗೆ ಏನಾದರೂ ಮಾಡಬೇಕು ಅಂತ ಅವ್ರ ಅಪ್ಪನ ಮನೆಗೆ ಹೋದರೆ ಅವರು ನನಗೆ ಅವಮಾನ ಮಾಡಿದ್ರು. ಎಲ್ಲಿ ಹೋದ್ರೂ ಇದೇ ಆಗ್ಬಿಟ್ಟಿದೆ. ನಾನು ಎಲ್ಲೂ ನೆಮ್ಮದಿಯಾಗಿ ಇರೋಕ್ಕಾಗ್ತಿಲ್ಲ. ಇವ್ರಿಗೆಲ್ಲರಿಗೂ ಒಂದು ಗತಿ ಕಾಣಿಸಿದ್ರೆ ನಂಗೆ ನೆಮ್ಮದಿಯಾಗಿರೋಕ್ಕಾಗುತ್ತೆ. ತಲೆನೇ ಕೆಡ್ಸ್ಕೊಬೇಡ, ನೀನು ಏನು ಹೇಳಿದ್ಯೋ ಆ ಆ ಕೆಲಸ ನಾನು ಮಾಡ್ತೀನಿ. ಅವ್ನು ಯಾರು ಅವನು ನಂದೀಶ್, ಹುಡುಕೇ ಹುಡುಕ್ತೀನಿ. ಅವ್ನಿಗೆ ಏನು ಮಾಡಬೇಕು ನಂಗೆ ಗೊತ್ತು. ಅವ್ನು ನನ್ನ ಬಲೆಗೆ ಬೀಳೋ ಹಾಗೆ ಮಾಡ್ತೀನಿ. ಅವ್ನ ಬಲೆಗೆ ಬೀಳಿಲ್ಲ ಅಂದರೂ ಪರವಾಗಿಲ್ಲ, ನಾನು ಅದನ್ನೆಲ್ಲ ಕ್ರಿಯೇಟ್ ಮಾಡಿ ನನ್ನ ನಾಟಕ ನಾನು ಮಾಡೇ ಮಾಡ್ತೀನಿ ಅಷ್ಟೇ ಕಣ. ಮೊದಲು ಅವ್ನು ನಿನ್ನ ಬುಟ್ಟಿಗೆ ಬೀಳ್ತಾನಂತ ನೋಡು, ಅವನು ಆ ಥರ ಅಲ್ಲ ಅಂತ ನನಗೂ ಅನ್ನಿಸ್ತಿದೆ. ಅದಾಗಲಿಲ್ಲ ಅಂದರೆ ಅವ್ನು ನಿನ್ನ ಜೊತೆ ಕ್ಲೋಸ್ ಆಗಿರೋ ಥರ ಎಲ್ಲ ಫೋಟೋ ವೀಡಿಯೋ ಎಲ್ಲ ನಾವೇ ಕ್ರಿಯೇಟ್ ಮಾಡೋಣ. ಕ್ರಿಯೇಟ್ ಮಾಡಿ ಅದನ್ನ ಆ ಪ್ರೇಮಿಗೆ ತೋರಿಸಿ ಅವ್ರ ನೆಮ್ಮದಿನ ಹಾಳು ಮಾಡೋಣ ಅಷ್ಟೇ. ಓಕೆ, ನೀನೇನು ತಲೆ ಕೆಡಿಸ್ಕೋಬೇಡ. ಇಷ್ಟು ಕೆಲಸ ನಾನು ಮಾಡಿಕೊಟ್ಟೆ ಮಾಡ್ಕೋತೀನಿ, ಆಯಿತಾ? ನಿನ್ನೇ ನಂಬಿದ್ದೀನಿ, ಯಾವುದೇ ಕಾರಣಕ್ಕೂ ನನ್ನ ನಿರಾಸೆ ಮಾಡಬೇಡ. ನನಗೇನು ಅಂದ್ಕೊಂಡಿದ್ದೀನೋ ಅದು ಪ್ಲ್ಯಾನ್ ಪ್ರಕಾರ ಆಗಲೇಬೇಕು, ಆಗಲೇ ನಾನು ನೆಮ್ಮದಿಯಾಗಿರೋದು. ಅವ್ರ ಅಪ್ಪನ ಮನೆ ನೆಮ್ಮದಿನ ಹಾಳು ಮಾಡಿದ್ರೆ ಆ ನೇತ್ರ ನೆಮ್ಮದಿನೂ ಹಾಳಾಗುತ್ತೆ. ಅವರೆಲ್ಲ ನೆಮ್ಮದಿ ಹಾಳು ಮಾಡಿದ್ರೆ ಇನ್ನು ರಾಕೇಶ್ನ ನನ್ನ ಕಡೆ ಏನು ಹೋಲಿಸ್ಕೋಬೇಕು ಅಂತ ನನಗೆ ಗೊತ್ತಿದೆ. ಆಮೇಲೆ ನಾನು ಮಾಡೇ ಮಾಡ್ತೇನೆ. ಸರಿ ಆಯಿತು, ನಿನ್ನ ಕೆಲಸನ ನೀನು ಇವತ್ತಿಂದಾನೇ ಶುರು ಮಾಡು. ಅಡ್ವಾನ್ಸ್ ಕೊಡಿ ಮೇಡಮ್. ಈ ಕೆಲಸ ಮಾಡೋಕ್ಕೆ ನಿನ್ಗೆ ಎಷ್ಟು ದುಡ್ಡು ಬೇಕು? ತುಂಬ ರಿಸ್ಕಿ ಕಣೆ ಇದು, ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ. ನನ್ನ ಲೈಫು ಇದೆ ಇದರಲ್ಲಿ, ನನ್ನ ಜೀವನನೂ ಹಾಳಾಗುತ್ತೆ, ಗೊತ್ತಾಯ್ತಾ? ನಾನು ಇಷ್ಟು ರಿಸ್ಕ್ ತೊಗೋಬೇಕು ಅಂದರೆ ನಂಗೆ ಜಾಸ್ತಿ ದುಡ್ಡು ಬೇಕೇ ಬೇಕು. ಅದೇ ಎಷ್ಟು? ಏನು ಐದು ಲಕ್ಷನಾ? ಐದು ಲಕ್ಷ ತುಂಬ ಜಾಸ್ತಿ ಆಯಿತು ಕಣೆ. ಹಲೋ ಮೇಡಮ್, ನಮ್ಮ ಲೈಫ್ನ ರಿಸ್ಕ್ ತೊಗೊಂಡು ನನ್ನ ಜೀವನ ನನ್ನ ಹೆಸರೆಲ್ಲ ಹಾಳಾಗುತ್ತೆ. ಅದು ನಿಂಗೆ ಗೊತ್ತಾ? ಈ ಫೋಟೋ ವೀಡಿಯೋ ಅದನ್ನೆಲ್ಲ ನಾನು ಅವ್ರ ಮನೆಗೆ ಇಟ್ಕೊಂಡು ಹೋಗ್ತೀನಿ ಅಂದರೆ ಅದೆಲ್ಲ ವೈರಲ್ ಆದರೆ ನನಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ನಿಂಗೆ ಗೊತ್ತಾ? ಅವನ ಮಾನ ಮರ್ಯಾದೆ ಕಳಿಯಕ್ಕೆ ಹೋಗಿ ನನ್ನ ಮಾನ ಮರ್ಯಾದೆನೂ ಕಳ್ಕೊಬೇಕಾಗುತ್ತೆ. ಅದ್ರಲ್ಲಿ ನನ್ನ ಮಾನ ಮರ್ಯಾದೆ ಹೋದರೆ ಏನು ಡೌಟೇ ಪಡೋ ಹಾಗಿಲ್ಲ ನೀನು, ಆ ಥರ ಆಗ್ಬಿಡುತ್ತೆ. ಅರ್ಥ ಆಯ್ತಾ? ಇದೆಲ್ಲ ತುಂಬ ರಿಸ್ಕು. ನಾನು ಈ ರಿಸ್ಕ್ ತೊಗೊಂಡು ನನ್ನ ಕೆಲಸ ಮಾಡಬೇಕು ಅಂದರೆ ನಾನು ಹೇಳ್ದಷ್ಟು ನೀನು ದುಡ್ಡು ಕೊಡಲೇಬೇಕು ಅಷ್ಟೆ. ಆಯಿತು, ನಾನು ದುಡ್ಡು ಕೊಡೋಕೆ ರೆಡಿ ಇದ್ದೇನೆ. ಆದರೆ ನಾನು ಹೇಳಿದ ಕೆಲಸ ಆದಷ್ಟು ಬೇಗ ಆಗಬೇಕು. ಎಷ್ಟು ಬೇಗ ಆಗುತ್ತೋ ಅಷ್ಟು ನಿನಗೆ ಒಳ್ಳೆಯದು. ತಲೆ ಕೆಡ್ಸ್ಕೊಬೇಡ ಕಣೆ, ನೀನು ಹೇಳಿದ ಕೆಲಸ ನಾನು ಮಾಡೇ ಮಾಡ್ತೀನಿ. ಇಂಥದ್ದೆಲ್ಲ ನಾನು ಎಷ್ಟು ಮಾಡಿಲ್ಲ ಹೇಳು, ನೀನೇನು ತಲೆ ಕೆಡ್ಸ್ಕೊಬೇಡ. ನನಗೆ ಬರೋ ದುಡ್ಡು ಬಂದುಬಿಟ್ರೆ ಕೆಲಸ ಆದಂಗೆ ಅನ್ಕೋ. ಸರಿ ಆಯಿತು, ನಿನ್ನ ಫೋನ್ಗೆ ಆ ರಾಕೇಶ್ ನಂಬರು, ಅವ್ನ ಫೋಟೋ, ಅವ್ನ ಕಂಪ್ನಿ ಅಡ್ರೆಸ್ ಎಲ್ಲ ಕಳಿಸಿದ್ದೀನಿ. ಅದನ್ನೇ ನಿನಗೆ ಇಂಪಾರ್ಟೆಂಟು, ಅದನ್ನು ಯೂಸ್ ಮಾಡಿಕೊಂಡು ನೀನು ಇದೆಲ್ಲ ಮಾಡಬೇಕು.
ನಿನ್ನ ಕೆಲಸ ಆಯಿತು ಅಂತ ಅನ್ಕೋ, ಒಂದು ವಾರ ಟೈಮ್ ಕೊಡು, ಅಷ್ಟರಲ್ಲಿ ನಿನ್ನ ಪ್ಲ್ಯಾನ್ ಪ್ರಕಾರ ಎಲ್ಲ ಆಗೋಗಿರುತ್ತೆ, ಸರಿನಾ? ಓಕೆ ಅಮ್ಮ, ಓಕೆ ಸರಿ, ನಾನು ನಿನಗೆ ಅಮೌಂಟ್ ಕಳಿಸ್ತೀನಿ ಫೋನಲ್ಲಿ. ಬಾಯ್. ಓಕೆ ಬಾಯ್. ಹ್ಞೂ ದುಡ್ಡೇನೋ ಬರುತ್ತೆ, ಬಟ್ ಇದು ತುಂಬ ರಿಸ್ಕ್ ಇದೆ. ನಾನು ಇದು ಯಾವುದೇ ಥರ ಫೋಟೋ ವೀಡಿಯೋ ಏನೇ ನಾನು ಕ್ರಿಯೇಟ್ ಮಾಡಿಕೊಂಡ್ರು ಅದನ್ನೆಲ್ಲ ನಂಬಬೇಕಲ್ಲ. ಅವರು ನಮ್ಮಷ್ಟೇ ಬ್ರಿಲಿಯಂಟ್ ಇದ್ದರೆ ಏನು ಮಾಡೋದು? ಏನಾದರೂ ಮಾಡಲೇಬೇಕು, ನಂಬೋ ಥರನೇ ಮಾಡಬೇಕು. ಇಲ್ಲ ಅಂದರೆ ಐದು ಲಕ್ಷ ಯಾರು ಕೊಡ್ತಾರೆ ನನಗೆ? ನಾನು ಅಂದ್ಕೊಂಡಂಗೆ ಮಾಡಲೇಬೇಕು. ಹ್ಞೂ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.